ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ಲ? ಇವತ್ತಿನ ಈ ವಿಡಿಯೋ ಮಾಡೋಕೆ ಕಾರಣ ಏನಪ್ಪ ಏನಂದ್ರೆ, ಇವತ್ತು ಮಹಾಶಿವರಾತ್ರಿ. ಹಾಗಾಗಿ ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶಿವರಾತ್ರಿ ದಿನ ನಾವು ಎಲ್ಲಿ ಹೋಗಿದ್ವಿ, ಯಾವ ಗುಡಿಗೆ ಹೋಗಿದ್ವಿ ಅಂಥೇಳಿ ನಿಮ್ಗೆ ಒಂದು ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿ ಈ ವಿಡಿಯೋದ ಮುಖಾಂತರ ತೋರಿಸ್ತೀವಿ ರೀ. ಪೂರ್ತಿ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ನಾವು ಮೊದಲನೇದಾಗಿ ಶಿವನ ದೇವಸ್ಥಾನಕ್ಕೆ ಬಂದೀವಿ. ಶಿವಪ್ಪ ಫುಲ್ ಹೂಗಳಿಂದ ಫುಲ್ ಅಲಂಕಾರ ಮಾಡ್ಕೊಂಡು ರೆಡಿಯಾಗಿ ಕುತ್ಕೊಂಡಾನ್ರಿ ಗುಡಿಯೊಳಗೆ. ನಾವು ಹಣಕಾಯಿ ಮಾಡಿಸ್ಕೊಂಬರಕ್ಕೆ ಹೋಗಿದ್ವಿ. ಮಹಾಶಿವರಾತ್ರಿ ಅಂದು ಶಿವನ ದರ್ಶನ ಮಾಡ್ಕೊಂಡು ಶಿವನ ಗುಡಿಯೊಳಗೆ ಪ್ರಸಾದ ಇಸ್ಕೊಂಡು ಹೊರಗೆ ಬಂದು ಕುಂತೇವ್ರಿ. ಅಲ್ಲಿ ನಾವು ಶಿವರಾತ್ರಿ ದಿನದಂದು ಉತ್ತರಾಣಿ ಕಡ್ಡಿ ಅಂತ ಸಿಗ್ತಾವ್ರಿ ನಮ್ಮ ಕಡೆ ಹೊಲದಾಗ. ಅವಕ್ಕೆ ಹತ್ತಿ ಸುತ್ತಿ ಅವನ್ನ ಬೆಂಕಿಯೊಳಗೆ ಸುಟ್ಟು ದೇವ್ರಿಗೆ ಬೆಳಗ್ತೀವಿ ರೀ. ಇವತ್ತಿನ ಸ್ಪೆಷಲ್ ಅದ ರೀ, ಉತ್ತರಾಣಿ ಕಡ್ಡಿನ ಹತ್ತಿಯೊಳಗೆ ಹಾಕಿ ದೇವ್ರಿಗೆ ದೀಪ ಹಚ್ಚೋದು. ಆಮೇಲೆ ಗುಡಿಯೊಳಗೆ ಪ್ರಸಾದ ಕೊಟ್ರಿ, ಎಲ್ಲ ಥರದ ಹಣ್ಣಿಂದೊಂದು ಬುತ್ತಿ ಪಲ್ಯ ಎಲ್ಲ ಇಟ್ಟು ಕೊಟ್ಟರು. ನೆಕ್ಸ್ಟ್ ಹಂಗೆ ದಾರಿಯೊಳಗೆ ಎಲ್ಲಮ್ಮನ ಗುಡಿ ಇತ್ತು ರೀ. ಎಲ್ಲಮ್ಮನ ಗುಡಿಗೂ ಹೋಗಿ ಎಲ್ಲಮ್ಮನ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ ರೀ.
ಅನ್ ಹಾಯ್ ಅನ್.
ನೆಕ್ಸ್ಟ್ ನಮ್ಮೂರೊಳಗೆ ಇನ್ನೊಂದು ಶಿವನ ದೇವಸ್ಥಾನ ಐತಿ. ವಿಠೋಬನ ಗುಡಿಯೊಳಗೆ ಶಿವನೂ ಅದಾನ್ರಿ. ಅಲ್ಲಿ ಹೋಗಿದ್ವಿ. ಅಲ್ಲಿ ಭಾಳ ರಶ್ ಇತ್ತು, ಭಾಳ ಚಂದ ಅಲಂಕಾರ ಮಾಡಿದ್ರು ದೇವ್ರಿಗೆ. ನೋಡ್ರಿ, ಇವತ್ತಿನ ಈ ಗುಡಿಯೊಳಗೆ ಏನು ಸ್ಪೆಷಲ್ ಅಂದ್ರೆ ಸಹಸ್ರ ದೀಪಗಳನ್ನು ಹಚ್ಚಿ ಸಹಸ್ರ ಲಿಂಗುಗಳನ್ನು ಇಟ್ಟು ಪೂಜೆ ಮಾಡತ್ತಾರೆ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ತೀರ್ಥ ಸತ್ಯ ನಮಃ ಶಿವಾಯ ಅಂತ ಹೇಳಾತಿದ್ರು. ನಿಂತ್ಕೊಂಡು ಶಿವನ ಹಾಕಾಕತ್ತಿದ್ರು. ಸಹಸ್ರಲಿಂಗಗಳನ್ನು ಹಾಕತ್ತಿದ್ರು. ನದಿ ನೀರಿನೊಳಗೆ ಸಹಸ್ರಲಿಂಗನ ನೆನಪಾಗ್ತಿದ್ರು. ಎಷ್ಟು ಚಂದ ಮಾಡ್ತಾರೆ. ಮತ್ತು ಪೂರ್ಣಿಮಾ ದಿನ ಸಹಿತ ಸಹಿತ ಕೊಟ್ಟು ಸಹಿತ ಎಲ್ಲ ಕಡೆಗೂ ವಿಭೂತಿ ಹಚ್ಚಾತಿದ್ರು ರೀ. ಭಾಳ ಅದ್ಭುತವಾಗಿ ಮಹಾಶಿವರಾತ್ರಿಯನ್ನು ಆಚರಣೆ ಮಾಡತ್ತಾರ್ರಿ.
ಸಕ್ಕರೆ ಹಾಕೋ, ಸಕ್ಕರೆ.
ಮನೆಗೆ ಬಂದ್ಮೇಲೆ ಹಣ್ಣನ್ನು ತಿಂದ್ವಿ ರೀ. ಶಿವರಾತ್ರಿ ಈ ಮಿನಿ ವ್ಲಾಗ್ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬಾಯ್.